ಬೈಂದೂರಿನಲ್ಲಿ ಬೆಳಗ್ಗೆ ಏಳುವರೆಗೆ ಕೊಲ್ಲೂರು ಮೂಕಾಂಬಿಕಾ ತಾಯಿಯ ಒಂದು ದರ್ಶನ ಮುಗಿಸ್ಕೊಂಡು ನಮ್ಮ ಶಾಸಕರಂತ ಗುರುರಾಜ್ ಗಂಟೆಹೊಳೆ ಅವರು, ನಮ್ಮ ಗೌರವಾನ್ವಿತ ಅಧ್ಯಕ್ಷ ಅಂತ ದೀಪಕ್ ಕುಮಾರ್ ಶೆಟ್ಟರ್ ಅವರು, ನಮ್ಮ ಕುಂದಾಪುರ ಭಾಗದಲ್ಲಿ ನಮ್ಮ ಶಾಸಕರಂತ ಕಿರಣ್ ಕೊಡ್ಗಿ ಅವರ ಒಂದು ನೇತೃತ್ವದಲ್ಲಿ ಸುಮಾರು ಐದು ಸಭೆಗಳು, ಎಂಟು ಜಿಲ್ಲಾ ಪಂಚಾಯತಿ ಕೇಂದ್ರಗಳನ್ನ ಕಾರ್ಯಕರ್ತರನ್ನ ಭೇಟಿ ಮಾಡುವಂತ ಪ್ರಯತ್ನ. ನ ಭೂತೋ ನ ಭವಿಷ್ಯತಿ ಅಂತ ನಾವೇನ್ ಹೇಳ್ತೀವಿ, ಹಿಂದೆ ನೋಡಿದಂತ ಎಲ್ಲ ದಾಖಲೆಗಳನ್ನ ಮೀರಿಸುವಂತ ದಿಕ್ಕಿನಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರ ಒಂದು ಉತ್ಸಾಹ, ಅವರ ಒಂದು ಸ್ಪಂದನೆಯನ್ನ ನೋಡಿದ್ರೆ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ತಾಯಂದಿರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ನಮ್ಮ ಹಿಂದುಳಿದ ವರ್ಗದವರು, ಪರಿಶಿಷ್ಟ ಪರಿಶಿಷ್ಟ ಪಂಗಡದವರು ದೊಡ್ಡ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಅವರ ಒಂದು ಘೋಷಣೆ, ಅವರ ಒಂದು ಈ ಕಾರ್ಯಕ್ರಮದಲ್ಲಿ ತೊಡಸ್ಕೊಂಡಿದ್ ನೋಡಿದ್ರೆ ನೂರಕ್ ನೂರು ಆ ಕೊಲ್ಲೂರು ತಾಯಿಯ ಆಶೀರ್ವಾದದಿಂದ ಹಿಂದೇನ್ ದಾಖಲೆಯನ್ನ ಮಾಡಿದ್ರು. ಸುಮಾರು ಎಪ್ಪತ್ನಾಲ್ಕು ಸಾವಿರಕ್ಕಿಂತ ಹೆಚ್ಚಿನ ಅಂತರವನ್ನ ಭಾರತೀಯ ಜನತಾ ಪಕ್ಷಕ್ಕೆ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಒಂದು ಕರ್ತವ್ಯ ಶಕ್ತಿಗೆ ಆಶೀರ್ವಾದನ ಮಾಡಿದ್ರು. ಈ ಬಾರಿ ನಮ್ಮ ಬೈಂದೂರು ಕ್ಷೇತ್ರದ ಮತದಾರರು ಇವತ್ತಿನ ಒಂದು ಕಾರ್ಯಕ್ರಮವನ್ನ ನೋಡಿದ್ರೆ ಅವರ ದಾಖಲೆಯನ್ನ ಅವರೇ ಮುರಿತಾರೆ. ಹೆಚ್ಚು ಕಮ್ಮಿ ನೂರಕ್ಕೆ ನೂರು ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗೋದು. ನಮ್ಮ ಬೈಂದೂರಲ್ಲೂ ಕೂಡ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಮತ ಅಲ್ಲ, ಲೀಡೇ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಮತವನ್ನ ಕೊಡುವಂತ ಇವತ್ತು ನಮ್ಮ ಕ್ಷೇತ್ರದ ಬೈಂದೂರು ಕ್ಷೇತ್ರ ಸಂಕಲ್ಪನ ಮಾಡಿದಂಗೆ ಕಾಡ್ತಾ ಇದೆ. ಆ ರೀತಿ ಒಂದು ಅತ್ಯುತ್ತಮವಾದಂತ ಒಂದು ಇವತ್ತು ಶಕ್ತಿ ತುಂಬುವಂತ ಕಾರ್ಯ ಇವತ್ತು ಆಗಿದೆ. ಇನ್ನು ಉಳಿದಂತ ಇನ್ನು ಮೂವತ್ತು ದಿನ ನಾಳೆ ಬೆಂಗಳೂರಿನಲ್ಲಿ ನಮ್ಮ ಮತದಾರರು ಯಾರಲ್ಲಿದ್ದಾರೆ ಅವನ್ನ ಭೇಟಿ ಮಾಡುವಂತ ಕಾರ್ಯ ಇರ್ಬೋದು. ಹದಿನೆಂಟಕ್ಕೆ ನಾಮಪತ್ರವನ್ನ ಸಲ್ಲಿಸಬೇಕು ಅಂತ ಹೇಳಿ ಈಗಾಗಲೇ ಪಕ್ಷ ತೀರ್ಮಾನ ತೆಗೆದುಕೊಂಡಿದೆ. ಅವತ್ತು ಗೌರವಾನ್ವಿತ ನಮ್ಮ ಜೆಡಿಎಸ್ ನ ಮುಖಂಡರಂತ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು, ನಮ್ಮ ಕ್ಷೇತ್ರದ ಎಲ್ಲಾ ಶಾಸಕರು, ನಮ್ಮ ಪಕ್ಕದ ಕ್ಷೇತ್ರದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಇರ್ಬೋದು, ನಮ್ಮ ಕಿರಣ್ ಕೊಡ್ಗಿ ಅವರು ಇರ್ಬೋದು, ಎಲ್ಲರೂ ಕೂಡ ಅವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಂತೀನಿ, ಬಂದು ಆ ಕಾರ್ಯಕ್ರಮವನ್ನ ಹಾರೈಸಬೇಕು, ಆಶೀರ್ವಾದನ ಮಾಡ್ಬೇಕು ಅಂತ ಕೂಡ ತಮ್ಮ ಮುಖಾಂತರ ನಾನು ವಿನಂತಿಯನ್ನ ಮಾಡ್ಕೊಂತಾ ಇದ್ದೀನಿ.